ಪ್ರಜ್ವಲ್ಗೆ ಎಚ್ ಡಿ ದೇವೇಗೌಡರ ವಾರ್ನಿಂಗ್. ಬಹಿರಂಗವಾಗಿ ವಾರ್ನಿಂಗ್ ಕೊಟ್ಟ ಎಚ್ಡಿಡಿ. ಎಲ್ಲೇ ಇದ್ರೂ ವಾಪಸ್ ಬರುವಂತೆ ದೊಡ್ಡಗೌಡ್ರ ಹುಕುಂ. ಅಧಿಕಾರಿಗಳ ಸಹನೆ ಪರೀಕ್ಷಿಸದಂತೆ ಪ್ರಜ್ವಲ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಈ ನೆಲದ ಕಾನೂನಿಗೆ prajwal revanna ತಲೆಬಾಗಬೇಕು. ವಿಚಾರಣೆ ಎದುರಿಸುವಂತೆ ಪ್ರಜ್ವಲ್ಗೆ ಎಚ್ಡಿಡಿ ಸಲಹೆಯನ್ನ ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಮಾಜಿ ಪ್ರಧಾನಿ ದೇವೇಗೌಡರು. prajwal revanna ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ ಅನ್ನ ಕಂಡುಕೊಳ್ತಾ ಇದೆ. ಇದೀಗ ಪ್ರಜ್ವಲ್ಗೆ ಎಚ್ ಡಿ ದೇವೇಗೌಡರು ವಾರ್ನಿಂಗ್ ಅನ್ನ ಬಹಿರಂಗವಾಗಿ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ದೇವೇಗೌಡರು ದೇವಸ್ಥಾನದಿಂದ ಹೊರಬರುವಂತ ಸಂದರ್ಭದಲ್ಲಿ prajwal revanna ಬಗ್ಗೆ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಪ್ರಜ್ವಲ್ ವಿಚಾರದಲ್ಲಿ ನನ್ನ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪ ಮಾಡೋದಿಲ್ಲ, ತಕರಾರುಗಳಿಲ್ಲ, ಕಾನೂನಾತ್ಮಕವಾಗಿ prajwal revanna ಅವರ ವಿಚಾರಣೆ ಆಗ್ಲಿ ಅಂತ ದೊಡ್ಡಗೌಡರು ಹೇಳಿದ್ರು. ಆದ್ರೆ ಇದೀಗ ಪ್ರಜ್ವಲ್ಗೆ ಎಚ್ ಡಿ ದೇವೇಗೌಡರು ಬಹಿರಂಗವಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಎಲ್ಲೇ ಇದ್ರೂ ವಾಪಸ್ ಬರುವಂತೆ ದೊಡ್ಡಗೌಡರು ಹುಕುಮನ್ನ ಹಾಕಿದ್ದಾರೆ. ಅಧಿಕಾರಿಗಳ ಸಹನೆಯನ್ನ ಪರೀಕ್ಷಿಸದಂತೆ ಪ್ರಜ್ವಲ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಈ ನೆಲದ ಕಾನೂನಿಗೆ ತಲೆಬಾಗಬೇಕು, ಹೀಗಾಗಿ prajwal revanna ಎಲ್ಲೇ ಇದ್ರೂ ಕೂಡ ಅಧಿಕಾರಿಗಳ ಮುಂದೆ ಹಾಜರಾಗಬೇಕು ಅಂತ ಬಹಿರಂಗವಾಗಿ ಹೇಳಿದ್ದಾರೆ. ಇನ್ನು ಈಗಾಗಲೇ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ prajwal revanna ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವಂತೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇದೀಗ Prajwal Revannaಗೆ ಎಚ್ ಡಿ ದೇವೇಗೌಡರ ವಾರ್ನಿಂಗ್, ಅದು ಬಹಿರಂಗವಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ kumaraswamy ಅವರು ಕೂಡ prajwal revanna ಎಲ್ಲೇ ಇದ್ರೂ ಕೂಡ ನಲವತ್ತೆಂಟು ಗಂಟೆಯ ಒಳಗೆ ಹಾಜರಾಗಬೇಕು, ಭಾರತಕ್ಕೆ ಬಾ ಅಂತ ಒಂದ್ ರೀತಿಯಾಗಿ ಭಾವನಾತ್ಮಕವಾಗಿ ಕರೆದಿದ್ರು. ಆದ್ರೂ ಕೂಡ prajwal revanna ಬಂದಿಲ್ಲ. ಇವತ್ತು ಬರ್ತಾರೆ, ನಾಳೆ ಬರ್ತಾರೆ, ಹೀಗೆ ಅನೇಕ ಊಹಾಪೂಹೆಗಳು ಇತ್ತು. ಆದ್ರೆ ಈಗ ದೇವೇಗೌಡ್ರೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಬಹಿರಂಗವಾಗಿ. ಈ ನೆಲದ ಕಾನೂನಿಗೆ ತಲೆಬಾಗಬೇಕು, ಹೀಗಾಗಿ ಅಧಿಕಾರಿಗಳ ಸಹನೆಯನ್ನ ಪರೀಕ್ಷಿಸದಂತೆ ಆದಷ್ಟು ಬೇಗ ಹಾಜರಾಗಬೇಕು ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಏನು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ ದೇವೇಗೌಡರು.